ಪ್ರಶಾಂತ್ ಗೌಡ ಮಾಲಿ ಪಾಟೀಲ್ ಅಂತ, ಕಲಬುರಗಿ ಜಿಲ್ಲಾ ಅಧ್ಯಕ್ಷ, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ. ಇವತ್ತಿನ ದಿನ ನಿಮಗೆಲ್ಲ ತಿಳಿದ ಹಾಗೆ ರಾಜ್ಯಾದ್ಯಂತ ಯಾವ ರೀತಿ ರಸಗೊಬ್ಬರದ ಕೊರತೆ ಆಗ್ತಾ ಇದೆ, ಎಲ್ಲ ಅತಿವೃಷ್ಟಿ ಹೆಚ್ಚಾಗಿದ್ದರಿಂದ ರೈತರಿಗೆ ಯಾವ ರೀತಿ ಗೊಬ್ಬರದ ಅವಶ್ಯಕತೆ ಇತ್ತು, ಆ ಒಂದು ಅವಶ್ಯಕತೆ ಪೂರೈಸಲು ಈ ಒಂದು ಭ್ರಷ್ಟ ಸರ್ಕಾರ ಅದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಆದ್ದರಿಂದ ರೈತರ ಒಂದು ಕಷ್ಟಕ್ಕೆ ಅವರು ಯಾವುದೇ ರೀತಿಯ ನ್ಯಾಯ ಕೊಡ್ತಾ ಇಲ್ಲ. ಇವತ್ತಿನ ದಿನ ಚಪ್ಪಲಿಗಳನ್ನು, ಕಲ್ಲುಗಳನ್ನು ಅಂಗಡಿ ಆಗ್ರೋ ಮುಂಗಟ್ಟುಗಳಲ್ಲಿ ಇಟ್ಕೊಂಡು ಒಂದು ಪಾಳಿ ಮುಖಾಂತರ ದಿನಕ್ಕೆ ಒಂದು ಚೀಲ ಗೊಬ್ಬರ ಕೊಡ್ತಾ ಇದ್ದಾರೆ. ಆ ಒಂದು ಚೀಲ ಗೊಬ್ಬರ ತಗೊಂಡು ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ರೈತರಿಗೆ ಸಾಕಷ್ಟು ಜಮೀನಿದೆ. ಆದ್ದರಿಂದ ಒಂದು ಎರಡು ಚೀಲಗಳಲ್ಲಿ ಆಗ್ರೋದವರು ಕೊಡುವಂಥ ಚೀಲಗಳಲ್ಲಿ ಅದು ಸಾಧ್ಯವಾಗದ ಮಾತು. ಆದ್ದರಿಂದ ಸರ್ಕಾರ, ನಮ್ಮ ಜಿಲ್ಲಾಡಳಿತ ಕೂಡ ಯಾವುದೇ ರೀತಿ, ಇವಾಗ ಚಲುವರಾಯಸ್ವಾಮಿ ಹೇಳಿದ್ರು ಯಾವುದೇ ರೀತಿಯ ರಸಗೊಬ್ಬರದ ಕೊರತೆ ಇಲ್ಲ ಅಂತ ಹೇಳಿದ್ರು ಕೂಡ, ಯಾಕೆ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ರಸಗೊಬ್ಬರ ಕೊರತೆ ಆಗ್ತದೆ? ಎಲ್ಲಿ ಯಾವ ಜಿಲ್ಲಾಧಿಕಾರಿಗಳು, ಕೃಷಿ ಅಧಿಕಾರಿಗಳಾಗಿರ್ಬೋದು, ತಾಲೂಕು ಕೃಷಿ ಅಧಿಕಾರಿಗಳು ಮತ್ತು ಈ ಉದ್ಯಮಿದಾರರು, ಈ ಆಗ್ರೋ ಮಾಲೀಕರು ಕೂಡಿ ರೈತರನ್ನ ರಕ್ತ ಹೀರುವಂಥ ಕೆಲಸ ಮಾಡ್ತಾ ಇದ್ದಾರೋ ಏನು, ಅವರನ್ನು ವಸೂಲಿ ಮಾಡಬೇಕು. ಒಂದು ರಸಗೊಬ್ಬರದ ನಿಶ್ಚಿತ ದರಕ್ಕಿಂತ ಹೆಚ್ಚಿನ ದರದಲ್ಲಿ ಇವತ್ತಿನ ಮಾರ್ತಾ ಇದ್ದಾರೆ. ಯಾವ ರೀತಿ ಕೊರೋನಾದಲ್ಲಿ ಔಷಧಿಗಳು ದುಪ್ಪಟ್ಟು ರೇಟಲ್ಲಿ ಮಾರಿದ್ರು, ಅದೇ ರೀತಿಯ ಅಭಾವವನ್ನು ಈಗಿನ ಪರಿಸ್ಥಿತಿಯಲ್ಲಿ ಉಂಟು ಮಾಡಿ, ಕೃತಕ ಅಭಾವ ಉಂಟು ಮಾಡಿ ರೈತರ ರಕ್ತ ಹೀರುವಂಥ ಕೆಲಸ ಮಾಡ್ತಾ ಇದ್ದಾರೆ. ನಾನು ಈ ಕೃಷಿ ಮಂತ್ರಿಗಳಿಗೆ ಬೇಡಿಕೊಳ್ತೇನೆ, ಈ ಭ್ರಷ್ಟ ಸರ್ಕಾರಕ್ಕೆ ಕೇಳ್ಕೊಳ್ತೇನೆ, ನೀವು ರೈತರ ಸಹಾಯಕ್ಕೆ ನೀವು ಬರದೇ ಹೋದರೆ, ನಿಮ್ಮ ಕೈಯಿಂದ ರೈತರಿಗೆ ಸಹಾಯ ಮಾಡದೇ ಆಗದೆ ನೀವು ತಕ್ಷಣವೇ ನಿಮ್ಮ ಸ್ಥಾನದಿಂದ ರಾಜೀನಾಮೆ ಕೊಡಬೇಕು, ಬಿಟ್ಟು ರೈತರಿಗೆ ಕ್ಷಮೆ ಕೇಳಬೇಕಂತ ಈ ನಿಮ್ಮ ವಾಹಿನಿ ಮುಖಾಂತರ ಕೇಳ್ಕೊಳ್ತೇನೆ. ನನ್ನ ಹೆಸರು ಪ್ರಶಾಂತ್ ಗೌಡ ಮಾಲಿ ಪಾಟೀಲ್ ಅಂತ, ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾಧ್ಯಕ್ಷ, ಕಲಬುರಗಿ ಜಿಲ್ಲಾಧ್ಯಕ್ಷ.